ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ಒಂದೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವ ಪ್ರಯುಕ್ತ ರಾಷ್ಟ್ರೀಯ ಲೋಕ ಜನಶಕ್ತಿ ಪಾರ್ಟಿಯ ಕರ್ನಾಟಕ ರಾಜ್ಯ ಅಧ್ಯಕ್ಷರು ರಾಜು ಎಸ್ ಲಿಂಗಟಿ ಅವರು ಪುಷ್ಪ ನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಲೋಕ ಜನಶಕ್ತಿ ಪಕ್ಷ ಮಜದೂರ ಸೆಲ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ವಿಠಲ ಬಾಚನಾಳ್, ಗೌತಮ್, ಚಂದ್ರಕಾಂತ್ ಕೆ ಪೂಜಾರಿ, ಸುದೀಪ್ ಸಿಂಗ್ ಇನ್ನಿತರು ಉಪಸ್ಥಿತರಿದ್ದರು.
ಜೈ ಭೀಮ್, ನಮೋ ಬುದ್ಧಾಯ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ತ್ನಾಲ್ಕನೆಯ ಜಯಂತ್ಯೋತ್ಸವವನ್ನು ಜಗತ್ ಸರ್ಕಲ್ನಲ್ಲಿ ಬಾಬಾ ಸಾಹೇಬರ ಪುತ್ಳಕ್ಕೆ ನಾವು ಮಾಲಾರ್ಪಣೆ ಹಾಕಿ, ಇವತ್ತು ಇಡೀ ದೇಶದಂತೆ ಪ್ರತಿ ಮನೆ ಮನೆಯಲ್ಲಿ ಇವತ್ತು ಬಾಬಾ ಸಾಹೇಬರ ಇವತ್ತು ಒಂದು ಹಬ್ಬವನ್ನು ಆಚರಿಸ್ತೇವೆ. ಇವತ್ತು ಎಲ್ಲ ಇದರಂತೆ ನಾವು ಕೂಡ ಸಂಘಟನೆ ರಾಷ್ಟ್ರೀಯ ಲೋಕ ಜನಶಕ್ತಿ ಪಾರ್ಟಿ ಮಜದೂರ್ ಸಭಾ ಲೇಬರ್ ಸೆಲ್, ಇದು ಈ ಸಂಘಟನೆ ವತಿಯಿಂದ ಕೂಡ ಎಲ್ಲ ಕೆಲವು ಆ, ಬರೋಕ್ಕಂಥ ಹಳ್ಳಿ ಜನರಿಗೆ ಅನ್ನ ಸಂತರ್ಪಣೆ ಆ, ಕಾರ್ಯಕ್ರಮ ಕೂಡ ಮಾಡ್ತಿದ್ದೇವೆ. ಎಲ್ಲ ಆ, ಗುಲ್ಬರ್ಗ ಕಾರ್ಯಕರ್ತರು, ನಮ್ಮ ರಾಷ್ಟ್ರೀಯ ಲೋಕ ಜನಶಕ್ತಿ ಕಾರ್ಯಕರ್ತರು ಕೂಡ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇಟ್ಕೋತೀವಿ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಆ, ಆ, ಮಾನ್ಯ ಪ ಪಶುಪತಿ ಕುಮಾರ್ ಪಾರಸ್ಜಿ ಮತ್ತು ನಮ್ಮ ಆ, ಸುಭಾಷ್ ಬಿಹಾರಿ ಸಾಬ ಕೂಡ ನಮ್ಮ ಇವತ್ತು ಅವ್ರ ಪರವಾಗಿ ಕೂಡ ನಾನು ಒಂದು ಎಲ್ಲರಿಗ ನಾನೊಂದು ಆ, ಧನ್ಯ ಧನ್ಯವಾದವನ್ನು ಹೇಳ್ತೇನೆ. ಇವತ್ತು ಏನು ಅತಿ ಎಲ್ಲ ಕಡೆ ಹಬ್ಬವನ್ನು ನಾವು ಕೂಡ ಎಲ್ಲ ಮನೆಯಲ್ಲಿ ಕೂಡ ಹೋಳಿಗೆ ತುಪ್ಪವನ್ನು ಆ ಹಬ್ಬ ಆಚರಿಸ್ತೇವೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ, ಎಲ್ಲ ನನ್ನ ಭಾರತ ಜನತೆಗೆ ನನ್ನ ಮತ್ತು ನನ್ನ ಸಂಘಟನೆ ವತಿಯಿಂದ ನಾನು ಏನು ಬಾಬಾ ಸಾಹೇಬ್ರ ಒಂದೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವ ನಾನು ಆ, ಶುಭ ಕೋರ್ತೇನೆ. ರಾಜು ಎಸ್ ಲಿಂಗ್ಟಿ, ರಾಷ್ಟ್ರೀಯ ಲೋಕ ಜನಶಕ್ತಿ ಪಾರ್ಟಿ, ಕರ್ನಾಟಕ ಸ್ಟೇಟ್ ಪ್ರೆಸಿಡೆಂಟ್.